ಜೂನ್ ಆರರಂದು ತಡರಾತ್ರಿ ಆಕಸ್ಮಿಕವಾಗಿ ಮನೆಯೊಂದಕ್ಕೆ ಬೆಂಕಿ ತಗಲಿ ಮನೆಯೊಳಗಿದ್ದ ಎಲೆಕ್ಟ್ರಾನಿಕ್ ಸಾಮಗ್ರಿಗಳು, ದಿನಬಳಕೆ ವಸ್ತುಗಳು ಸೇರಿದಂತೆ ನಾಳೆ ನಡೆಯುವಂತಹ ಮದುವೆ ಸಮಾರಂಭಕ್ಕೆಂದು ತೆಗೆದಿಡಲಾಗಿದ್ದ ಸೀರೆಗಳೆಲ್ಲವೂ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರುವ ಘಟನೆ ಕೋಟೆಕಾರ್ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಬಗಂಬಿಲ ವೈದ್ಯನಾಥ ನಗರ ನಿವಾಸಿ ಸುಶೀಲಾ ಮಡಿವಾಳ್ತಿ ಎಂಬುವರ ಮನೆಯಲ್ಲಿ ಅವಘಡ ಸಂಭವಿಸಿದೆ. ಘಟನೆ ಸಂದರ್ಭ ಸುಶೀಲಾ ಸೇರಿದಂತೆ ಅವರ ಪುತ್ರಿ ಆಶಾ, ಪತಿ ಜನಾರ್ದನ, ಸುಶೀಲಾ ಸಹೋದರಿ ಮೀರಾ ಎಲ್ಲರೂ ಮನೆ ಸಮೀಪವೇ ಜರುಗಿದ ಸಂಬಂಧಿಕರ ಮೆಹಂದಿ ಸಮಾರಂಭದಲ್ಲಿ ಭಾಗವಹಿಸಿದ್ರು. ಅಲ್ಲಿಂದ ವಾಪಸ್ಸಾಗುವಾಗ ಸುಶೀಲಾ ಅವರು ಮನೆಯ ಬಾಗಿಲು ತೆಗೆಯುತ್ತಿದ್ದಂತೆ ಮನೆಯೊಳಗೆ ಬೆಂಕಿ ಗೋಚರಿಸಿದ ತಕ್ಷಣವೇ ಮೆಹಂದಿಯಲ್ಲಿ ಭಾಗವಹಿಸಿದ್ದ ಮಂದಿಗೆ ಕೂಗಿ ಕರೆದಿದ್ದು, ಸ್ಥಳೀಯರು ನೆಂಟರು ಸೇರಿಕೊಂಡು ಮನೆಯೊಳಗಡೆ ಇದ್ದ ತುಂಬಿದ ಗ್ಯಾಸ್ ಸಿಲಿಂಡರ್ಗಳನ್ನ ಮೊದಲಿಗೆ ಹೊರಗೆ ಎಸೆದಿದ್ದಾರೆ. ನಂತರ ಬೆಂಕಿ ನಂದಿಸಲು ಯತ್ನಿಸಿದ್ರು ಬೆಂಕಿಯ ಕೆನ್ನಾಲೆ ವ್ಯಾಪಿಸಿದ್ದರಿಂದಾಗಿ ಆರಿಸಲು ಸಾಧ್ಯವಾಗಲಿಲ್ಲ. ಬಳಿಕ ಅಗ್ನಿಶಾಮಕ ದಳದ ಸಿಬ್ಬಂದಿ ಸ್ಥಳಕ್ಕಾಗಮಿಸಿ ಬೆಂಕಿಯನ್ನ ನಂದಿಸಿದ್ದಾರೆ. ಅದಾಗಲೇ ಮನೆಯೊಳಗೆ ಇದ್ದಂತಹ ಗ್ರೈಂಡರ್, ರೆಫ್ರಿಜರೇಟರ್, ಟಿವಿ, ಫ್ಯಾನ್, ಬಟ್ಟೆ ಬರೆಗಳು, ಕಪಾಟುಗಳು ಸೇರಿದಂತೆ ಮನೆ ಸಂಪೂರ್ಣ ಸುಟ್ಟು ಕರಕಲಾಗಿದೆ.
ಇಲ್ಲ, ಎಂತಾಯ್ತು ಅದು?
ನಮ್ಮದು ಶಾರ್ಟ್ ಸರ್ಕ್ಯೂಟ್ ಆದದ್ದು.
ಹ್ಮ್.
ಕಾಟ್, ಹಾಸಿಗೆ ಎಲ್ಲ ಹೋಗಿದೆ, ಮತ್ತು ಮೂರು ಗೋಡ್ರೇಜ್, ಬಟ್ಟೆ ಎಲ್ಲ ಹೋಗಿದೆ. ಮತ್ತು ಇದು ನಾವು ಹತ್ತುವರೆಗೆ ಬರುವಾಗ ಇಲ್ಲಿ ಬೆಂಕಿ ಹತ್ತಿತ್ತು.
ಯಾವಾಗ, ಎಂತ, ಎಷ್ಟೊತ್ತಿಗೆ ಆಯ್ತು? ನಿಮ್ಗೆ ಹೇಗೆ ಗೊತ್ತಾಯ್ತು? ಹ್ಮ್.
ಎಲ್ಲ ಬೆಂಕಿ ಫುಲ್ಲಿ ಹರಡಿದೆ.
ನೀವು ಎಲ್ಲಿ ಹೋಗಿದ್ರಿ?
ನನ್ನ ಮಾವನ ಮಗಳ ಮೆಹಂದಿಗೆ ಹೋಗಿದ್ದೆ.
ಹ್ಮ್.
ಅಲ್ಲಿಂದ ಊಟ ಮಾಡಿ ಬರುವಾಗ ಬಾಗಿಲು ತೆಗೆಯುವಾಗ ಎಲ್ಲ ಉರಿತಾ ಇತ್ತು ಬೆಂಕಿ.
ಹ್ಮ್. ಮತ್ತೆ ಆರಿಸುವ ಪ್ರಯತ್ನ ಮಾಡಿದ್ರ? ಹೇಗೆ ಮಾಡಿ?
ಆರಿಸುವ ಪ್ರಯತ್ನ ಎಲ್ಲರೂ ಅವರು ಬಂದ ನೆಂಟರೆಲ್ಲ ಬಂದು ನೀರೆಲ್ಲ ಹಾಕಿ ಆರಿಸುವ ಪ್ರಯತ್ನ ಮಾಡಿದರು.
ಹ್ಮ್. ಹ್ಮ್.
ಆಮೇಲೆ ಫೈರ್ ಸರ್ವಿಸ್ಗೆ ಫೋನ್ ಮಾಡಿ ಅವರು ಬಂದರು.
ಫೈರ್ ಸರ್ವಿಸ್ ಬರುವಾಗ ಹೊತ್ತೇ ಆಗಿತ್ತು?
ಸ್ವಲ್ಪ ಸ್ವಲ್ಪ ಆರಿ ಹೋಗಿತ್ತು, ಮತ್ತೆ ಇದು ಹೋಗಿದೆ ಗ್ರೈಂಡರ್,
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಆ, ಒಟ್ಟಿಗೆ ಎಷ್ಟು ಈಗ ಎಂತೆಲ್ಲ ಹೋಗಿದೆ ಹೇಳಿ ಮನೆದ್ದು?
ಫ್ರಿಡ್ಜ್.
ಬಟ್ಟೆ, ಮೂರು ಗೋಡ್ರೇಜ್, ಒಂದು ಕಾಟು, ಹಾಸಿಗೆ, ಬೆಡ್, ಒಂದು ಶೋಕೇಸ್ ಮತ್ತೆ ಇದು ಗ್ರೈಂಡರ್, ಫ್ರಿಜ್ ಹೋಗಿದೆ.
ಹ್ಮ್.
ಇಂಚ ಮೂಲಲ್ಲ.
ಮುಪ್ಪತ್ಮೂಜಿ ವರ್ಷದಿಂಚ ಈ ಗುಡ್ಡೆಡ್ ಉಲ್ಲ ಇಲ್ಲ್ ಕಟ್ಟುದು.
ಹ್ಮ್.
ಐಟ್ ಕೋಡೆ ಎಂಕ್ಲೆ ಸಡನ್ ತೂ ಬೂರ್ಂಡು.
ಹ್ಮ್.
ಗೋಡ್ರೇಜ್ ರಡ್ಡ್ ಕಾಟ್
ಹ್ಮ್.
ಹ್ಮ್.
ಬೊಕ ಮೂಜಿ ಗೋಡ್ರೇಜ್
ಮೂಜಿ.
ಹ್ಮ್. ನಿಕ್ಲು ಏರ್ಲ ಇಜ್ಜಾನ ಇಲ್ಲದುಲ್ಲ ಈ?
ಕಾಟ್. ಎಂಕುಲು ಇತ್ತುಜ ಮೆಹಂದಿ.
ನಿಕ್ಲು ಏರ್ ಮಾತೊಪ್ಪಿನ ಇಲ್ಲಡೆ ಏರ್ ಮಾತೊಪ್ಪರ?
ಯಾನ್ ಮಗಲ್ ಮರ್ಮಯೆ ಬೊಕ ಎನ್ನ ಮೆಗ್ದಿ ನಾಲ್ ಜನ ಉಪ್ಪುನು.
ಹಾಂ. ನಿಕ್ಲು ಮಾತ ಅವ್ಲೆ ಇತ್ತಾರೆ?
ಅವ್ಲಿತ್ತ.
ಓ. ಹ್ಮ್.
ಅವ್ಲು ಒಣಸಾದ್ ಬನ್ನಗ ಮೂಲು ತೂರತ್ತುಂಡು.
ಹಾಂ.
ಅಂಚ ಬೊಕ ಜಾನೆರೆನ್ ಪೂರ ಬೊಬ್ಬೆ ಪಾಡ್ದ್
ಇರೆಗುಲ ಕರೆಂಟ್ ಶಾಕ್ ಮಾತ ಅಂಚ ಆವೊಂದಿತ್ತನ ಸುರುಕು?
ಸುರುಟ ಕೈಕ್ ಹಾಕೊಂಡಿತ್ತು.
ಕೈಕ್ ಮಾತ.
ಆ.
ಹಾಂ ಹಾಂ.
ಮನೆಯಲ್ಲಿ ಜನಾರ್ದನ ಅವರು ಕೂಲಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಇನ್ನು ಪತ್ನಿ ಆಶಾ ಸ್ಥಳೀಯ ವೈದ್ಯಕೀಯ ಶಿಕ್ಷಣ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹಿರಿಯ ಸುಶೀಲಾ ಮತ್ತು ಮೀರಾ ಮನೆಯಲ್ಲೇ ಇದ್ದಾರೆ. ಇಡೀ ಕುಟುಂಬದ ನಿರ್ವಹಣೆ ಇಬ್ಬರಿಂದ ಬರುವ ಆದಾಯದಿಂದಲೇ ನೆರವೇರ್ತಿದೆ. ಸುಶೀಲಾ ಅವರು ಓರ್ವ ಪುತ್ರ ಕೆಲ ವರ್ಷಗಳ ಹಿಂದಷ್ಟೇ ಆಕಸ್ಮಿಕವಾಗಿ ಮೃತಪಟ್ಟಿದ್ರು. ಸುಶೀಲಾ ಅವರಿಗೂ ಹಾವು ಕಚ್ಚಿದ ಬಳಿಕ ಸರಿಯಾಗಿ ಮಾತನಾಡಲು ಕಷ್ಟ ಸಾಧ್ಯ. ಹಾಗಾಗಿ ಸಂಸಾರದ ನೌಕೆ ಕಷ್ಟದಲ್ಲಿರುವಾಗ ಇದೀಗ ಮನೆಯು ಸಂಪೂರ್ಣ ಸುಟ್ಟು ಹೋದ ಪರಿಣಾಮ ಇಪ್ಪತ್ತೈದು ವರ್ಷಗಳಿಂದ ವಾಸವಿದ್ದ ಕುಟುಂಬಕ್ಕೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಮನೆ ಮಂದಿ ತಿಳಿಸುವಂತೆ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಘಟನೆ ಸಂಭವಿಸಿರುವುದಾಗಿ ಹೇಳ್ತಾ ಇದ್ದು, ಆದರೆ ಮನೆಯೊಳಗಿನ ಸೊತ್ತುಗಳಿಂದಲೇ ಆಗಿರುವ ಸಾಧ್ಯತೆಗಳನ್ನ ಮೆಸ್ಕಾಂ ಸಿಬ್ಬಂದಿ ತಿಳಿಸಿದ್ದಾರೆ. ಮಂಗಳೂರು ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ? ಆರಾಧ್ಯ ಇನ್ ಲಾಡ್ಜಿಂಗ್ ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ. ಕುತ್ತಾರು ತೊಕ್ಕೊಟ್ಟು ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ. ಕುತ್ತಾರು ಕೊರಗಜ್ಜ ಆದಿಸ್ಥಳ ಕೇವಲ ಮೂರು ನಿಮಿಷ, ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ ಐದು ನಿಮಿಷ, ಕೆಎಸ್ ಹೆಗ್ಡೆ ಮೆಡಿಕಲ್ ಕಾಲೇಜು ಐದು ನಿಮಿಷ, Father Muller homeopathy medical college ಐದು ನಿಮಿಷ, ಕನಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಐದು ನಿಮಿಷ. ಇನ್ನು ವಿದ್ಯಾರ್ಥಿಗಳು ಅಥವಾ ಉದ್ಯೋಗಿಗಳಾಗಿದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯ ಕೊನಾಜಿಯಿಂದ ಹದಿನೈದು ನಿಮಿಷ, ಇನ್ಫೋಸಿಸ್ ಮುಡಿಪು ಕೇವಲ ಇಪ್ಪತ್ತು ನಿಮಿಷ. ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ ಹತ್ತು ನಿಮಿಷ, ಸೋಮೇಶ್ವರ ಬೀಚ್ ಮತ್ತು ದೇವಾಲಯ ಹದಿನೈದು ನಿಮಿಷ, ಮಂಗಳೂರು ನಗರ ಕೇವಲ ಹದಿನೈದು ನಿಮಿಷ. ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪ್ರವಾಸಿಗರು ಅಥವಾ ಭಕ್ತರು ಯಾರಾದ್ರೇ ಇರ್ಲಿ, ಆರಾಧ್ಯ ಇನ್ ನಿಮ್ಮದಂತೆ ಮನೆ ಇರುವ ಅನುಭವವನ್ನ ನೀಡುತ್ತದೆ. ಆರಾಮದಾಯಕ ಕೊಠಡಿಗಳು, ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ. ಈಗಲೇ ಬುಕ್ ಮಾಡಿ. ಆರಾಧ್ಯ ಇನ್, ಹತ್ತಿರವಿರು, ಹಸನಾಗಿರು.